ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಸ್ಥಾನಭ್ರಷ್ಟಾಃ ನ ಶೋಭಂತೆ ದಂತಾಃ ಕೇಶಾಃ ನಖಾಃ ಅಂಥೇಳಿ ಒಂದು ಶ್ರುತಿವಾಕ್ಯ. ಇಲ್ಲಿ ಏನು ಹೇಳ್ತೈತಂದ್ರೆ, ಹಲ್ಲು, ಕೂದಲು ಮತ್ತು ಉಗುರು ಇವು ಮೂರೂ ತಮ್ಮ ಸ್ಥಾನಗಳನ್ನು ಕಳ್ಕೊಂಡುಪ ಅಂದ್ರೆ ಅವಕ್ಕೆ ಕಿಮ್ಮತ್ತಿಲ್ಲಂತ. ಎಲ್ಲಿ ತನ ತಮ್ಮ ಸ್ಥಾನದೊಳಗೆ ಇವು ಮೂರು ಇರ್ತಾವಲ್ಲ, ಆವಾಗ ಮಾತ್ರ ಅವಕ್ಕೆ ವಿಶೇಷವಾದಂತಹ ಕಾಳಜಿ, ಅವಕ್ಕೆ ಕೊಟ್ಟಂಥ ಮಹತ್ವ ಮತ್ಯಾವುದಕ್ಕೂ ಕೊಡೋದಿಲ್ಲ. ಹಲ್ಲು ಗಟ್ಟಿ ಮುಟ್ಟಿದ್ದಾಗ ಅದಕ್ಕೆ ನಾವು ಎಷ್ಟು ಖರ್ಚು ಮಾಡ್ತೀವಿ, ಅದನ್ನು ನಾವು ಎಷ್ಟು ಸ್ವಚ್ಛ ಮಾಡ್ತೀವಿ, ಅದನ್ನು ಏನು ನಾವು ಭಾಳ ಒಡೆದು ಹೇಳಬೇಕಾಗಿಲ್ಲ. ಈಗೆಲ್ಲ ಒಂದೊಂದು ಹಲ್ಲಿಂದ ಚಿಕಿತ್ಸೆ ಪಡ್ಕೋಬೇಕಪ್ಪ ಅಂದ್ರೂ ಸಹಿತ ಸಾವಿರಾರು ರೂಪಾಯಿ ಖರ್ಚು ಮಾಡ್ತೀವಿ. ಅಂದ್ರೆ ಆ ಹಲ್ಲು ಬಾಯಿ ಒಳಗಿದ್ದಾಗ ಅದಕ್ಕೆ ಭಾಳ ಮಹತ್ವ. ಒಮ್ಮೆದ ಹಲ್ಲು ಕಿತ್ತು ಹೊರಗೆ ಬಂತಪ್ಪ ಅಂದ್ರೆ ಅದಕ್ಕೆ ಸಗಣಿ ಹಚ್ಚಿ ಮಾಳಿಗೆ ಮ್ಯಾಲೆ ಚಲ್ತಿದ್ವಿ ನಾವು ಮೊದಲು ಸಣ್ಣವರಿದ್ದಾಗ. ಮುಗಿತದ್ರ ಕೆಲಸ. ಯಾವಾಗ ತನ್ನ ಬಾಯಿ ಬಿಟ್ಟು ಹೊರಗೆ ಬಂತೋ ಅದು ತನ್ನ ಮಹತ್ವವನ್ನು ಕಳ್ಕೊಂತು. ಮತ್ತು ಕೂದಲು, ಈ ಕೂದಲಿಗಾಗಿ ಎಷ್ಟು ನಾವು ಪರಿಶ್ರಮ ಪಡ್ತೀವಿ. ಕೂದಲು ಬೆಳ್ಳಗಾಗಬಾರ್ದು, ಕೂದಲು ಬೀಳಬಾರ್ದು, ಕೂದಲು ಉದುರಬಾರ್ದು, ಕೂದಲು ಉದ್ದಿರಬೇಕು, ಕೂದಲು ದಪ್ಪಿರಬೇಕು, ತಲೆ ತುಂಬ ಇರಬೇಕಂಥೇಳಿ ಸಾಕಷ್ಟು ದುಡ್ಡು ಖರ್ಚು ಮಾಡ್ತೀವಿ, ಸಾಕಷ್ಟು ಅವಕ್ಕೆ ನಾವು ಉಪಚಾರಗಳನ್ನು ಮಾಡ್ತೀವಿ. ಒಮ್ಮೆ ಕೂದಲವನ್ನು ಕತ್ತರಿಸಿದಪ್ಪ ಅಂದ್ರೆ, ನಮ್ಮ ತಲೆಯನ್ನು ಬಿಟ್ಟದು ಬೇರ್ಪಟ್ಟಿತ್ತಪ್ಪ ಅಂದ್ರೆ ಅದಕ್ಕೆ ಯಾವ ಕಿಮ್ಮತ್ತನೂ ಇಲ್ಲ. ಅದನ್ನು ಯಾರಾದರೂ ಮುಟ್ಟಿದರೂ ಸಹಿತ ಹೊಳ್ಳಿ ಸ್ನಾನ ಮಾಡ್ತಾರೆ. ಅಂದಮೇಲೆ ಆ ಕೂದಲಕ್ಕೆ ಎಲ್ಲಿ ಮಠ ತನ್ನ ಸ್ಥಾನದೊಳಗೆ ಇರ್ತೈತೋ ಅಲ್ಲಿ ಮಠ ಮಹತ್ವ. ಮತ್ತು ಉಗುರು, ಉಗುರಿಗಾಗಿನೂ ಸಹಿತ ಎಷ್ಟು ಖರ್ಚು ಮಾಡ್ತಾರೆ ಹೆಣ್ಮಕ್ಳಿಗೆ ಗೊತ್ತದು.
ಅವುಗಳನ್ನು ಎಷ್ಟು ಜೋಪಾನ ಮಾಡ್ತಾರೋ. ಆದ್ರೆ ಒಮ್ಮೆ ನಾವು ಆ ಉಗುರನ್ನು ತೆಗೆದ್ವಿಪ್ಪ ಅಂದ್ರೆ ಮನ್ಯಾಗ ಸಹಿತ ಇಟ್ಕೊಳ್ಳೋದಿಲ್ಲ, ನಮ್ಮ ಕಂಪೌಂಡ್ ಬಿಟ್ಟು ಆಚೆ ಕಡೆ ಚೆಲ್ತೇವಿ. ಅಂದ್ರೆ ಎಲ್ಲಿ ತನ ಬಾಯಿ ಒಳಗೆ ಹಲ್ಲಿತ್ತು ಅದಕ್ಕೆ ಬಹಳ ಮಹತ್ವ ಇತ್ತು, ಹೊರಗೆ ಬಂದ ಮೇಲೆ ಅದರ ಮಹತ್ವ ಕಡಿಮೆ ಆಯ್ತು. ಎಲ್ಲಿ ತನ ನಮ್ಮ ತಲೆ ಮೇಲೆ ಕೂದಲಿತ್ತು ಅದಕ್ಕೆ ಭಾಳ ಮಹತ್ವ ಇತ್ತು, ಯಾವಾಗ ನಮ್ಮ ತಲೆಯನ್ನು ಬಿಟ್ಟು ಬೇರ್ಪಟ್ಟಿತು ಅದರ ಮಹತ್ವ ಹೋತು. ಎಲ್ಲಿ ಮಠ ಉಗುರು ನಮ್ಮ ಕೈ ಒಳಗಿತ್ತು ಅಲ್ಲಿ ಮಠ ವಿಶೇಷವಾದಂಥ ಕಾಳಜಿ ಇತ್ತು. ಯಾವಾಗ ಆ ಉಗುರನ್ನು ಕತ್ತರಿಸಿ ನಮ್ಮ ದೇಹದಿಂದ ಬೇರ್ಪಡಿಸಿದ್ವಿ ಅದರ ಮಹತ್ವ ಹೋತು. ಹಂಗೆ ಯಾರು ಸದ್ಭಾವನೆಯಿಂದ ಕೂಡಿರ್ತಾರ, ಸದ್ಗುರುಗಳ ಸನ್ನಿಧಾನದೊಳಗೆ ಇರ್ತಾರಲ್ಲ, ಅವ್ರಿಗೆ ಭಾಳ ಮಹತ್ವ ಇರ್ತೈತೆ ನೋಡ್ರಿ. ಇವತ್ತು ನನ್ನ ಭಾಳ ಪ್ರೀತಿಯಿಂದ ಎಲ್ಲೆಲ್ಲಿಂದೋ ಮಾತಾಡಿಸ್ತಾರೆ, ಬೇರೆ ಬೇರೆ ದೇಶದಿಂದ ಸಹಿತ ಫೋನ್ ಮಾಡಿ ಅಷ್ಟು ಪ್ರೀತಿಯಿಂದ ಮಾತಾಡಿಸ್ತಾರೆ. ನಾನು ನೋಡಿದ್ರಪ್ಪ ಅಂತಂದ್ರೆ ನನಗೆ ಕಾಲು ಬೀಳಕ್ಕೆ ಬರ್ತಾರೆ. ಯಾಕಪ್ಪ ಅಂತಂದ್ರೆ ನಾ ಆ ಸದ್ಗುರುನಾಥನನ್ನು ಹಿಡ್ಕೊಂಡದನಿ. ಅದಕ್ಕೆ ಪರಿಚಯ ಇಲ್ಲದವರು ಸಹಿತ ಅಣ್ಣ ತಮ್ಮ ಅಕ್ಕ ತಂಗಿ ಇರಾಕಿಲ್ಲ, ಅಷ್ಟು ಪ್ರೇಮ ಮಾಡ್ತಾರೆ ನನ್ನ ಮೇಲೆ. ಯಾಕಪ್ಪ ಅಂತಂದ್ರೆ ಆ ಸದ್ಗುರುನಾಥನ ಒಂದು ಅನುಸಂಧಾನದೊಳಗೆ ಇರ್ತೇನೆ ಅಂಥೇಳಿ. ನೀವೆಲ್ಲರೂ ಸಹಿತ ನನಗೆ ಗೌರವವನ್ನು ಕೊಡೋದು, ನಾ ನಿಮಗೆ ಗೌರವ ಕೊಡೋದು ಯಾಕಪ್ಪ ಅಂದ್ರೆ ನೀವು ಸಹಿತ ಆ ಸನ್ಮಾರ್ಗದೊಳಗಿದ್ದಿದ್ದಕ್ಕನ ಇದನ್ನು ಕೇಳಿದ್ರಿ. ಆ ಸದ್ಗುರುವಿನ ಬಗ್ಗೆ ಒಂದು ಭಕ್ತಿ ಅನ್ನೋದು ಹೃದಯದೊಳಗೆ ಹುಟ್ಟಿತು, ಅದರಿಂದ ಆತ್ಮಸ್ಥೈರ್ಯ ಮೂಡಿತು, ಅದರಿಂದ ಜೀವನದೊಳಗೆ ನಮ್ಮ ಪ್ರಯತ್ನವನ್ನು ಮುಂದುವರ್ಸಿದ್ವಿ, ಅದರಿಂದ ನಮಗೆ ಫಲ ಸಿಕ್ತು. ಹಿಂಗೆ ಒಂದಕ್ಕೊಂದದು ಸಂಬಂಧ ಇರ್ತೈತಿ. ಅದಕ್ಕೆ ಎಲ್ಲಿ ಮಠ ನಾವು ಆ ಗುರುನಾಥನ ಪಾದಗಳನ್ನು ಹಿಡ್ಕೊಂಡಿರ್ತೀವಿ ಅಲ್ಲಿ ಮಠ ನಮಗೆ ಭಾಳ ಕಿಮ್ಮತ್ತಿರ್ತೈತಿ. ಒಂದು ವೇಳೆ ನಾವು ಆ ಗುರುನಾಥನ ಪಾದದಿಂದ ದೂರ ಆದ್ವಿಪ್ಪ ಅಂದ್ರೆ ನಮ್ಮ ಕಿಮ್ಮತ್ತು ಇಲ್ದಂಗೆ ಆಗತೈತಿ. ಅದಕ್ಕೆ ನಾವೆಲ್ಲ ಏನು ಮಾಡ್ಬೇಕಂದ್ರೆ ಯಾವಾಗಲೂ ಸಹಿತ ಆ ಸದ್ಗುರುವಿನ ಸಂಪರ್ಕದೊಳಗೆ ಇರ್ಬೇಕ್ರಿ. ಸಂಪರ್ಕದೊಳಗಿರೋದಂದ್ರೆ ಅವನ ಧ್ಯಾನ ಮಾಡ್ಕೊತಿರೋದು, ಅವನ ಸ್ಮರಣೆ ಒಳಗಿರೋದು, ಅವ ಹೇಳಿದ ವಿಚಾರಗಳನ್ನು ಮನನ ಮಾಡ್ಕೋತ ಇರೋದು, ಇದು ಆ ಪರಮಾತ್ಮನ ಜೊತೆಗೆ ಇರುವಂಥ ಸಂಬಂಧ ನಮ್ಮದು ನಿಮ್ಮದು. ಅದಕ್ಕೆ ನಾವೆಲ್ಲರೂ ಸಹಿತ ಪರಮಾತ್ಮನಿಂದ ಸದ್ಗುರುವಿನಿಂದ ದೂರಾಗಿ ನಮ್ಮ ಕಿಮ್ಮತ್ತು ಕಳ್ಕೊಳ್ಳೋದು ಬೇಡ. ಯಾವಾಗಲೂ ಸಹಿತ ಅವರ ಸಂಪರ್ಕದೊಳಗನ ಇದ್ದು ನಮ್ಮ ಮಹತ್ವವನ್ನು ಈ ಜೀವಿರೋ ಮಠನೂ ಸಹಿತ ಹಿಂಗೆ ಅಖಂಡವಾಗಿ ಇಟ್ಕೊಂಡು ಹೋಗುನು ಅಂಥೇಳಿ ತಮ್ಮಂತೇಕ ವಿಶೇಷವಾಗಿ ನಾ ಪ್ರಾರ್ಥನೆ ಮಾಡ್ತೇನೆ. ಶ್ರಾವಣ ಮಾಸ ಆರಂಭ ಆತ ತನಗುಡದ 20 ದಿನ ಮುಗೀತ್ರಿ. 20 ದಿವಸದೊಳಗೆ ಅನೇಕ ವಿಷಯಗಳನ್ನು ನಾವು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಟ್ವಿ. ವಿಷಯಗಳನ್ನು ತಿಳ್ಕೊಳ್ಳೋದಕ್ಕಿಂತನೂ ಸಹಿತ ನಮ್ಮಲ್ಲಿ ನಾವು ಪರಿವರ್ತನೆ ಮಾಡ್ಕೊಳ್ಳೋದೈತಲ್ಲ, ಅದು ಭಾಳ ವಿಶೇಷದಿಂದ ಕೂಡೈತಿ. ಅದಕ್ಕೆ ನಾವು ಯಾವಾಗಲೂ ಸಹಿತ ನಮ್ಮ ನಮ್ಮ ಪರಿವರ್ತನೆಯನ್ನು ಮಾಡ್ಕೋತ ಇರೋಣ. ಬದಲಾವಣೆ ಆಗ್ಬೇಕ್ರಿ. ನಮ್ಮೊಳಗಿದ್ದಂಥ ಕೆಟ್ಟ ಗುಣ ಸ್ವಲ್ಪ ಆದರೂ ದೂರ ಆಗಬೇಕು. ಅಂದ್ರೆ ಇಷ್ಟೆಲ್ಲ ಹೇಳಿದ್ದಕ್ಕೆ ಕೇಳಿದ್ದಕ್ಕೆ ಫಲ ಸಿಕ್ಕಂಗೆ ಆಗ್ತೈತಿ. ಮತ್ತು ಯಾರು ಭಕ್ತಿಯಿಂದ ಹೇಳ್ತಾರೋ ಕೇಳ್ತಾರ ಅವ್ರಿಗೆ ಗೊತ್ತಾಗದಂಗನ ಅವರು ಈ ದುರ್ಗುಣಗಳಿಂದ ದೂರವಾಗಿರ್ತಾರೆ. ಇದು ಸತ್ಯವಾದ ಮಾತನ. ಸಿದ್ಧಾರೂಢಪ್ಪಗಳು ಹುಬ್ಬಳ್ಳಿ ಒಳಗೆ ಸಾಕ್ಷಾತ್ ಪರಮೇಶ್ವರರಾಗಿ ನೆಲೆಸಿದ್ರು ಅಂಥೇಳಿ ತಮಗೆ ಬಹಳ ಸರಿ ಹೇಳಿದ್ದೀನಿ. ಸಿದ್ಧಾರೂಢರ ಸ್ವಭಾವ ಹೆಂಗಿತ್ತಪ್ಪ ಅಂತಂದ್ರೆ, ಬರೀ ಪ್ರಾಣಿ ಪಶು ಪಕ್ಷಿ ಅಷ್ಟೇ ಅಲ್ಲ, ಯಾವ ವಸ್ತುಗಳಲ್ಲಿಯೂ ಸಹಿತ ಭೇದ ಭಾವವನ್ನು ಅವರು ಮಾಡಲಿಲ್ಲ. ಒಂದು ಸಾರಿ ಏನಾಗಿತ್ತಂದ್ರೆ, ಸಿದ್ಧಾರೂಢ ಅಪ್ಪಗಳಿಗೆ ಮಧ್ಯಾಹ್ನ ಬಿಸಿಲಿತ್ತು. ಒಬ್ಬಾಕಿ ಭಕ್ತಳು ಒಂದು ತಂಬಿಗೆ ಒಳಗೆ ಲಿಂಬೆ ಹಣ್ಣಿನ ಶರ್ಬತ್ತು ಮಾಡ್ಕೊಂಡು ಬಂದಿದ್ಲು ಸಿದ್ಧಾರೂಢರಿಗೆ ಕೊಡ್ಬೇಕಂತೇಳಿ. ಸಿದ್ಧಾರೂಢರು ಮಲ್ಕೊಂಡೆದ್ದು ಶಯನ ಮಂದಿರದ ಕಟ್ಟಿ ಮೇಲೆ ಕುಂತಿದ್ರು. ಸಾಯಂಕಾಲ 4 ಗಂಟೆಗೆ, ಬ್ಯಾಸಗಿ ಕಾಲ, ರಣರಣ ಬಿಸಿಲು ಅಂಥದ್ರೊಳಗೆ ಆ ಹೆಣ್ಮಗಳು ಒಂದು ತಂಬಿಗೆ ಒಳಗೆ ಶರಬತ್ತು ತೊಗೊಂಡು ಬಂದ್ಲು. ತಂಬಿಗೆ ತುಂಬಿತ್ತು. ಅಷ್ಟನ್ಗುಡದ ಸಿದ್ಧಾರೂಢರ ಮುಂದಿಟ್ಟ ನಮಸ್ಕಾರ ಮಾಡಿಯಪ್ಪ, ಇದನ್ನು ಸ್ವಲ್ಪ ಸ್ವೀಕಾರ ಮಾಡ್ರಿ ಅಂತ ಹೇಳಿದ್ಲು. ತಂಬಿಗೆ ಭಾಳ ತುಂಬೈತೆ ಅಂತ ತಿಳಿದ ಸಿದ್ಧಾರೂಢರು ಒಂದು ಸಣ್ಣ ವಾಟಿ ಹುಡುಕಕತ್ತರು. ಅಲ್ಲಿ ಇದ್ದಿದ್ದಿಲ್ಲ. ಅಷ್ಟೊತ್ತಿಗೆ ಒಬ್ಬ ಭಕ್ತ, ಯಪ್ಪ ಒಂದೇ ನಿಮಿಷ ನಿಲ್ರಿ ಅಂಥೇಳಿ ಅಡುಗೆ ಮನ್ಯಾಗ ಓಡಿ ಹೋದ. ಅಷ್ಟನ್ಗುಡದ ಸಿದ್ಧಾರೂಢರಿಗೆ ಅಲ್ಲೇ ಬಿದ್ದಿದ್ದು ಒಂದು ಕೊಬ್ಬರಿ ಚಿಪ್ಪು ಕಂಡಿತ್ರಿ, ಕೊಬ್ಬರಿ ಸೊಟ್ಟಿ ಕಂಡಿತು. ಆ ಕೊಬ್ಬರಿ ಚಿಪ್ಪಿನೊಳಗೆ ಶರ್ಬತ್ತು ಹಾಕ್ಕೊಂಡು ಕುಡಿಯೋಕೆ ಚಾಲೂ ಮಾಡಿಬಿಟ್ರು.
ಭಕ್ತ ಒಳಗೆ ಹೋದವ ಒಂದು ಬೆಳ್ಳಿ ವಾಟೆ ತೊಗೊಂಡು ಬಂದು ಸಿದ್ಧಾರೂಢರ ಮುಂದಿಟ್ಟ. ಯಪ್ಪ, ಅದರಾಗ ಯಾಕೆ ಕುಡಿತೀರಿ, ಇದ್ರಾಗ ಕುಡೀರಿ, ಅದು ಪವಿತ್ರ ಐತಿ ಅಂದ. ಅದನ್ನು ಕೊಬ್ಬರಿ ಹರಿಚಿ ಅದನ್ನು ತಗೊಂಡು ಬಿಸಾಡಿ ಒಗದ್ದಾರೆಪ್ಪ. ಆ ಕೊಬ್ಬರಿ ಚಿಪ್ಪು ಎಷ್ಟು ದಿನದಿಂದ ಹೊರಗೆ ಬಿದ್ದಿತ್ತು, ಆ ಪವಿತ್ರವಾದರೊಳಗೆ ಯಾಕೆ ಕುಡಿತೀರಿ? ಪವಿತ್ರವಾದಂಥ ಶುಭ್ರವಾಗಿ ತೊಳೆದಿಟ್ಟಂಥ ಈ ಬೆಳ್ಳಿಯ ಒಂದು ವಾಟೆ ಒಳಗೆ ನೀವು ಶರ್ಬತ್ತು ಕುಡೀರಿ ಅಂತಂದ. ಆವಾಗ ಸಿದ್ಧಾರೂಢರು ಏನು ಮಾಡಿದ್ರಂದ್ರೆ, ಕುಡಿದು ಮುಗಿಸಿ ಒಂದು ಕೈ ಒಳಗೆ ಅವ ತಂದಂಥ ಬೆಳ್ಳಿ ವಾಟೆ ಹಿಡ್ಕೊಂಡ್ರು, ಇನ್ನೊಂದು ಕೈ ಒಳಗೆ ತಾವು ಕುಡಿದಂಥ ಕೊಬ್ಬರಿ ಚಿಪ್ಪಿತ್ತಲ್ಲ, ಕೊಬ್ಬರಿ ತೆಂಗಿನಕಾಯಿ ಸೊಟ್ಟಿ, ಅದನ್ನು ಹಿಡಿದ್ರು. ಆ ಭಕ್ತನನ್ನು ಪ್ರಶ್ನೆ ಮಾಡ್ದಾರ ಸೊಟ್ಟಿ ತೋರಿಸಿ, ಇದನ್ನು ಯಾರು ನಿರ್ಮಾಣ ಮಾಡಿದ್ರಪ್ಪ ಅಂತ ಕೇಳಿದರು. ಯಪ್ಪ, ಅದು ಸೃಷ್ಟಿ ನಿರ್ಮಾಣ ಮಾಡೈತಿ. ಸೃಷ್ಟಿ ಅಂದರೆ ಏನು? ದೇವ್ರ ಅಂತಂದ. ಮತ್ತು ಇದನ್ನು ಯಾರು ನಿರ್ಮಾಣ ಮಾಡಿದಾರೋ ಅಂತಂದ. ಅಂದ್ರೆ ಸಿದ್ಧಾರೂಢರು ಆವಾಗ ಒಬ್ಬ ಅಕ್ಕ ಸಾಲಿಗ ಇದನ್ನು ನಿರ್ಮಾಣ ಮಾಡಿದನ್ರಿಪ್ಪ ಮನುಷ್ಯ ಅಂತಂದ. ಆವಾಗ ಸಿದ್ಧಾರೂಢರು ಹೇಳ್ತಾರೆ, ಇದು ಪರಮಾತ್ಮ ಸೃಷ್ಟಿ ಮಾಡಿದ್ದು ಹೆಂಗೈತೋ ಹಂಗೈತಿ, ಅದರೊಳಗೆ ಯಾವ ಪರಿವರ್ತನೆ ಬದಲಾವಣೆ ಆಗಿಲ್ಲ. ಆದರೆ ಇದರೊಳಗೆ ಮಾನವನ ಒಂದು ಕುಶಲತೆ, ಮಾನವನ ಒಂದು ಬದಲಾವಣೆ ಈ ವಾಟೆ ಒಳಗೆ ತುಂಬೈತಿಪ್ಪ. ಮಣ್ಣಿತ್ತು, ಮಣ್ಣಾಗಿನ ಬೆಳ್ಳಿ ತೆಗೆದ, ಬೆಳ್ಳಿ ಕಾಸಿದ, ಅದಕ್ಕೆ ಈ ರೂಪವನ್ನು ಕೊಟ್ಟ. ಆದರೆ ಇದು ಪರಮಾತ್ಮ ನಿರ್ಮಾಣ ಮಾಡಿದ್ದ ಚಿಪ್ಪ ಹೆಂಗೈತೋ ಹಂಗೈತಿಪ್ಪ. ಇದರೊಳಗೆ ಪವಿತ್ರ ಯಾವುದು, ಅಪವಿತ್ರ ಯಾವುದು ನೀನ ಹೇಳು ಅಂತ ಹೇಳ್ಕ್ಯಾರ ಸಿದ್ಧಾರೂಢರು ಆ ಭಕ್ತನನ್ನು ಕೇಳ್ತಾರೆ. ಆವಾಗ ಸಿದ್ಧಾರೂಢರ ಒಂದು ಮಾತಿನ ಮರ್ಮ ಆ ಭಕ್ತಗೆ ಗೊತ್ತಾಗಿ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿದ. ಸದ್ಗುರುನಾಥ, ನನಗೆ ಕ್ಷಮಾ ಮಾಡ್ರಿ. ಅಂದ್ರೆ ಸಿದ್ಧಾರೂಢರ ಸಮತ್ವ ಬುದ್ಧಿ ಎಷ್ಟು ದೊಡ್ಡದಿತ್ತು, ಯಾವುದೇ ರೀತಿಯ ಭೇದ ಭಾವನೂ ಅವರೊಳಗೆ ಇದ್ದಿದ್ದಿಲ್ಲ. ಅವರು ಹೆಂಗೆ ಹೇಳಿದ್ರಲ್ಲ ಹಂಗೆ ನಡ್ಕೊಂಡು ಬಿಟ್ಟಿದ್ರು ಅವರು. ನಾವೆಲ್ಲ ಹೇಳ್ತಿರ್ತೇವೆ, ಆದ್ರೆ ನಡ್ಕೊಳ್ಳೋದಿಲ್ಲ ನಮ್ಮೊಳಗೆ. ಸಿದ್ಧಾರೂಢರು ಮಾತ್ರ ಏನು ಮಾಡ್ತಿದ್ರಂದ್ರೆ, ಹೆಂಗೆ ಹೇಳ್ತಿದ್ರು ಹಂಗೆ ನಡ್ಕೊಳ್ತಿದ್ರು ಅವರು. ಯಾವ ಭೇದ ಭಾವವನ್ನು ಯಾವುದರಲ್ಲಿಯೂ ಸಹಿತ ತೋರಿಸ್ತಿರ್ಕಿಲ್ಲ. ಒಬ್ಬ ಮಾರ್ವಾಡಿ ಭಕ್ತಳು ಪ್ರತಿ ಸೋಮವಾರ ಒಂದು ಸ್ಟೀಲಿನ ಡಬ್ಬಿ ಒಳಗೆ ಒಂದಿಷ್ಟು ಉಪ್ಪಿಟ್ಟು ಮಾಡ್ಕೊಂಡು ಬರ್ತಾಳು. ಸೋಮವಾರ ಸಾಯಂಕಾಲ ಮಂಗಳಾರತಿ ಮುಗಿದ ಕೂಡಲೇ ಸಿದ್ಧಾರೂಢರ ಮುಂದೆ ಆ ಡಬ್ಬಿ ಇಡ್ತಿದ್ಲು. ಆಕೆ ಮನಸ್ಸು ಮುರಿಲಾರ್ದಕ್ಕೆ ಸಿದ್ಧಾರೂಢರು ಒಂದು ತುತ್ತು ಅದರೊಳಗಿಂದ ಉಪ್ಪಿಟ್ಟು ತಾವು ಸ್ವೀಕಾರ ಮಾಡಿ ಉಳಿದಿದ್ದನ್ನು ಎಲ್ಲ ಭಕ್ತರಿಗೆ ಹಂಚಿಬಿಡ್ತಿದ್ರು.
ಒಂದು 10 ಮಂದಿ ಇದ್ದರೂ ಸಹಿತ ಸಾಲ್ತಿತ್ತು, 100 ಮಂದಿ ಇದ್ದರೂ ಸಾಲ್ತಿತ್ತು, 500 ಮಂದಿ ಇದ್ದರೂ ಸಹಿತ ಅದ ಡಬ್ಬ್ಯಾಗಿಂದ ಉಪ್ಪಿಟ್ಟು ತೆಗೆದು ತೆಗೆದು ಸಿದ್ಧಾರೂಢರು ಎಲ್ಲರೂ ಬಾಯಿ ಒಳಗೆ ಒಂದೊಂದು ತುತ್ತು ಹಾಕ್ತಿದ್ರು. ಎಲ್ಲರೂ ಆ ಪ್ರಸಾದ ಸ್ವೀಕಾರ ಮಾಡಿ ಸಂತೋಷ ಪಡ್ತಿದ್ರು. ಎಷ್ಟೋ ದಿವಸ ಹಿಂಗೆ ಹೋತು. ಪ್ರತಿ ವಾರ ತೊಗೊಂಡು ಬರೋ ಹಂಗೆ ಒಂದು ವಾರ ಪ್ರಸಾದ ತೊಗೊಂಡು ಬಂದ್ಲು. ಉಪ್ಪಿಟ್ಟಿನ ಡಬ್ಬಿ ಸಿದ್ಧಾರೂಢರ ಮುಂದೆ ಇಟ್ಲು. ಸಿದ್ಧಾರೂಢರು ಮಹಾಮಂಗಳಾರತಿ ಆದ ನಂತರ ಒಂದು ತುತ್ತೇನು ಸ್ವೀಕಾರ ಮಾಡಿದರು. ಹೊಳ್ಳೆ ಆ ಉಪ್ಪಿಟ್ಟು ಪೂರ ಮುಗಿಯೋ ಮಟನೂ ಸಹಿತ ತಾವ ತಿಂದುಬಿಟ್ರು. ಆವಾಗ ಅಲ್ಲಿದ್ದಂತಹ ಭಕ್ತರು ಕೆಲವು ಮಂದಿ ತಮ್ಮ ತಮ್ಮೊಳಗೆ ಮಾತಾಡಿದ್ರು. ಏನಂದ್ರೆ, ಸಿದ್ಧಾರೂಢರಿಗೆ ಇವತ್ತು ಹೊಟ್ಟೆ ಹಸದಿತ್ತು ಕಾಣ್ತೈತಿ ಅಂತ ಕೆಲವು ಮಂದಿ ಅಂದರು. ಇಲ್ಲ, ಇವತ್ತು ಉಪ್ಪಿಟ್ಟ ಭಾಳ ಚಲೋ ಆಗಿರಬಹುದು, ಅದಕ್ಕೆ ಸಿದ್ಧಾರೂಢರು ತಾವು ಒಬ್ಬರು ತಿಂದ್ರಂತ ಕೆಲವು ಮಂದಿ ವಿಚಾರ ಮಾಡಿದರು. ಆದ್ರೆ ಆ ಭಕ್ತಳು ಏನು ಪ್ರಸಾದ ತೊಗೊಂಡು ಬರ್ತಿದ್ಲು, ಆ ಭಕ್ತಳು ಮಾತ್ರ ಮನುಷ್ಯನೊಳಗೆ ಸಂತೋಷ ಪಡ್ತಾಳ, ಆನಂದ ಬಾಷ್ಪಗಳನ್ನು ಸುರಿಸ್ತಾಳ. ಏನಂದ್ರೆ, ಇವತ್ತು ನನ್ನ ಜನ್ಮ ಸಾರ್ಥಕವಾಯಿತು, ನಮ್ಮಪ್ಪ ಸಿದ್ಧಾರೂಢ ಈ ಮಹಾಪ್ರಸಾದವನ್ನು ಭಾಳ ಪ್ರೀತಿಯಿಂದ ಸ್ವೀಕಾರ ಮಾಡಿದ, ನಾ ಇಷ್ಟು ದಿವಸ ಮಾಡಿಸಿದಂಥ ಸೇವಾ ಇವತ್ತು ಫಲಿಸ್ತು ಅಂತ ಸಂತೋಷಪಟ್ಲು. ಎಲ್ಲರೂ ಎದ್ದು ಹೊಂಟರು. ಆ ಭಕ್ತಳನ್ನು ಎದ್ದು ಹೋಗುವಾಗ ಸಿದ್ಧಾರೂಢರ ಪಾದಕ್ಕೆ ನಮಸ್ಕಾರ ಮಾಡಿ ಆ ಡಬ್ಬಿ ತೊಗೊಂಡ್ಲು. ಡಬ್ಬಿ ಸಂಧ್ಯಾಗ ಅಲ್ಲಿ ಇಲ್ಲೇ ಹತ್ತಿದ್ದು ಒಂದಿಷ್ಟು ಉಪ್ಪಿಟ್ಟು ಪ್ರಸಾದ ಅಂಥೇಳಿ ತನ್ನ ಬಾಯಾಗ ಹಾಕೋತಾಳ. ಅವತ್ತು ಉಪ್ಪು ಹಾಕಿಲ್ಲ, ಉಪ್ಪು ಮರೆತು ಬಿಟ್ಟಾಳ ಉಪ್ಪಿಟ್ಟಿಗೆ ಹಾಕೋದನ್ನು. ಸಿದ್ಧಾರೂಢರು ನೋಡ್ರಿ, ಎಷ್ಟು ತಾಯಿ ಗುಣ ಇತ್ತು, ಎಷ್ಟೊಂದು ಕರುಣಾಮಯಿಗಳಿದ್ರಂದ್ರೆ ಉಪ್ಪು ಹಾಕಲಾರ್ದ ಉಪ್ಪಿಟ್ಟು ಮಾಡ್ಕೊಂಡು ಬಂದಿದ್ಲು ಅಂಥೇಳಿ ಇದ್ದಂತಹ ಜನ ಆಕಿನ ಬೈಬಾರ್ದು ಅಂಥೇಳಿ ಉಪ್ಪಿರಲಾರ್ದ ಉಪ್ಪಿಟ್ಟನ್ನು ತಾವೊಬ್ಬರ ಸ್ವೀಕಾರ ಮಾಡಿಬಿಟ್ಟಿದ್ರಂತ. ಎಷ್ಟು ಭಕ್ತರ ಒಂದು ಮರ್ಯಾದೆಗಾಗಿ, ಭಕ್ತರ ಒಂದು ಆನಂದಕ್ಕಾಗಿ ಸಿದ್ಧಾರೂಢರು ತಮ್ಮನ್ನು ತಾವು ಮುಡಿಪಾಗಿಟ್ಟಿದ್ರಂಥೇಳಿ ಇಷ್ಟರೊಳಗೆ ನಾವು ತಿಳ್ಕೊಳ್ಬಹುದು. ಆಕಿಗೆ ಭಾಳ ಕೆಟ್ಟ ಅನಿಸ್ತು, ನಮ್ಮಪ್ಪ ಹಂಗೆ ಯಾಕೆ ತಿಂದ್ರಿ ಅಂತಂದ್ಲು. ಆವಾಗ ಆಕಿ ಮನಸ್ಸು ಮುರಿಲಾರ್ದಕ್ಕೆ ಮತ್ತೆ ಹೇಳ್ತಾರೆ ಏನಂದ್ರೆ, ಇಲ್ಲ, ನನಗೆ ಉಪ್ಪು ಹಾಕ್ಲಾರ್ದು ಉಪ್ಪಿಟ್ಟಂದ್ರೆ ಭಾಳ ಸೇರ್ತಿತ್ತೇಳವೆ, ಅದಕ್ಕೆ ತಿಂದನಿ. ಎಷ್ಟು ಸರಳವಾದಂಥ ಸ್ವಭಾವ. ಸಾಕ್ಷಾತ್ ಪರಮಾತ್ಮನ ಇದ್ದರೂ ಸಹಿತ, ಸರಸ್ವತಿಯ ಪ್ರತಿರೂಪನ ಇದ್ರೂ ಸಹಿತ ಒಂದಿಷ್ಟನೂ ಅಹಂಕಾರ ಇಲ್ಲ, ಎಲ್ಲರಿಗೂ ಸಹಿತ ಆನಂದವನ್ನು ನೀಡಬೇಕನ್ನುವಂಥ ಭಾವ. ಇಂತಹ ಸದ್ಗುರು ಸಿದ್ಧಾರೂಢರನ್ನು ಪಡೆದಂಥ ನಾವು ಎಷ್ಟು ಪುಣ್ಯ ಮಾಡಿರಬಹುದು ಸ್ವಲ್ಪ ವಿಚಾರ ಮಾಡೋದು.
ಉಡುಪಿ ಒಳಗೆ ಇಬ್ಬರು ಗಂಡ ಹೆಂಡತಿ ಇದ್ದರು. ಮದುವೆಯಾಗಿ ಎಷ್ಟೋ ವರ್ಷ ಆಗಿದ್ದರೂ ಸಹಿತ ಮಕ್ಕಳಾಗಿದ್ದಿಲ್ಲ. ಆವಾಗ ಅವ್ರಿಗೆ ಸುದ್ದಿ ಮುಟ್ಟತೈತಿ, ಏನಂದ್ರೆ ಹುಬ್ಬಳ್ಳಿ ಒಳಗೆ ಸಿದ್ಧಾರೂಢರಂತೇಳಿ ಸಾಕ್ಷಾತ್ ಪರಮಾತ್ಮನ ಸ್ವರೂಪರದಾರ, ಅವರ ಆಶೀರ್ವಾದ ಆದ್ರೆ ನಮಗೆ ಮಕ್ಕಳಾಗತ್ತವ ಅಂತೇಳ್ದ. ಕೃಷ್ಣ ಮಂದಿರಕ್ಕೆ ಬಂದು ಅಲ್ಲಿ ಸೇವಾ ಮಾಡಿ ಅಲ್ಲಿಂದ ಹುಬ್ಬಳ್ಳಿಗೆ ಬಂದರು. ಹುಬ್ಬಳ್ಳಿಗೆ ಬರುವುದ ಏನಾಗಿತ್ತಂದ್ರೆ ಹೊತ್ತು ಮುಳುಗಿತ್ತು, 7, 7:30 ಆಗಿತ್ತು. ಸಿದ್ಧಾರೂಢರು ಪಾಠಶಾಲೆ ಒಳಗಿನ ಪ್ರವಚನ ಮುಗಿಸಿ ಎಲ್ಲರಿಗೂ ಪ್ರಸಾದ ಕೊಟ್ಟು ಶಯನ ಮಂದಿರದ ಕಟ್ಟಿ ಮೇಲೆ ಬಂದು ಕುಂತಿದ್ರು. ಅಷ್ಟನ್ಗುಡದ ಇವರಿಬ್ಬರು ಭಕ್ತರು ಬಂದರು. ಭಕ್ತರು ಹೇಳ್ತಾರೆ, ಇನ್ನೊಂದು ಸ್ವಲ್ಪ ಹೊತ್ತು ನೀವು ಲಘು ಬರಬೇಕಾಗಿತ್ತು. ಪಾಠಶಾಲೆಯೊಳಗೆ ಸಿದ್ಧಾರೂಢ ಪೂಳು ಸಿಂಹಾಸನದ ಮೇಲೆ ಕುಂತ ಎಲ್ಲರಿಗೂ ಉತ್ತತ್ತಿ, ಗೋಡಂಬಿ, ಕೇರ್ ಬೀಜ, ಕಲ್ಸಕ್ರೆ ಪ್ರಸಾದ ಕೊಡಾಕತ್ತಿದ್ರು, ನಿಮಗೂ ಸಿಗ್ತಿತ್ತು ಅಂತ ಆ ಉಡುಪಿ ಗಂಡ ಹೆಂಡತಿಗೆ ಹೇಳಿದ್ರು ಅವರು. ಇಬ್ಬರು ಅಂತಾರ, ನಮ್ಮ ಪ್ರಾರಬ್ಧನ ಹಿಂಗಿದ್ದಂಗೆ ಕಾಣಿಸ್ತೈತಿ, ಸ್ವಲ್ಪ ಹೊತ್ತು ಲಘು ಬಂದಿದ್ರೆ ನಮಗೂ ಪ್ರಸಾದ ಸಿಗ್ತಿತ್ತು. ಅಷ್ಟನ್ಗೂಡದ ಗೋವಿಂದ ಸ್ವಾಮಿಗಳನ್ನು ಸಿದ್ಧಾರೂಢರು ಕರೀತಾರ, ಗೋವಿಂದ ಬಾ ಇಲ್ಲಿ ಅಂತ ಹೇಳಿದ್ರಂತ. ಪಾಠಶಾಲೆ ಒಳಗೆ ನಾ ಏನು ಸಿಂಹಾಸನದ ಮೇಲೆ ಕುಂತಿದ್ನಿ, ಆ ಟಕ್ಕೆದ ಹಿಂದೆ ಎರಡು ಉತ್ತತ್ತಿ ಇಟ್ಟನಿ ಕಾರಿಕ, ಅವನು ತೊಗೊಂಡು ಬಾ ಅಂದರು. ಗೋವಿಂದ ಸ್ವಾಮಿಗಳು ಹೋಗಿ ಕರೆನ ನೋಡ್ತಾರ, ಆ ಟಕ್ಕೆದ ಹಿಂದೆ ಎರಡು ಉತ್ತತ್ತಿ ಇದ್ದು. ಅವನು ತಂದು ಸಿದ್ಧಾರೂಢರ ಕೈಯಾಗ ಗೋವಿಂದ ಸ್ವಾಮಿಗಳು ಕೊಟ್ಟರು. ಸಿದ್ಧಾರೂಢರು ಹೇಳ್ತಾರೆ, ನೋಡ್ರಪ್ಪ, ಅಷ್ಟು ದೂರಿನಿಂದ ಸಾಕ್ಷಾತ್ ಮಹಾವಿಷ್ಣು ಶ್ರೀಕೃಷ್ಣ ಪರಮಾತ್ಮನ ಸನ್ನಿಧಾನದಿಂದ ನೀವು ಬರಾಕತ್ತಿದ್ದು ನನಗೆ ಗೊತ್ತಾಗಿತ್ತು, ಅದಕ್ಕೆ ನಿಮಗಾಗಿ ಪ್ರಸಾದವನ್ನು ಕಾದಿಟ್ಟೇನಿ, ಇಬ್ಬರು ತಗೊಳ್ರಿ ಅಂತ ಹೇಳಿಕಾರ ಗಂಡ ಹೆಂಡತಿಗೆ ಇಬ್ಬರಿಗೂ ಒಂದೊಂದು ಉತ್ತತ್ತಿ ಕೊಟ್ಟ ಆಶೀರ್ವಾದ ಮಾಡಿಬಿಟ್ರು ಸಿದ್ಧಾರೂಢರು. ಭಾಳ ಸಂತೋಷ ಆತ ಗಂಡ ಹೆಂಡತಿಗೆ. ಬಿಸಿಲಾಗ ನೀರಡಿಕೆ ಆದಂಥ ವ್ಯಕ್ತಿಗೆ ನೀರು ಕುಡ್ದಂಥ ಆನಂದ ಆತು. ಇಬ್ಬರು ಕೂಡ ಉತ್ತತ್ತಿ ಬಾಯಾಗ ಹಾಕ್ಕೊಂಡ್ರು. ಗಂಡ ಹೆಂಡತಿನ ಕೇಳ್ತಾನ, ಸಾವಕಾಶ ಅಲ್ಲೇ ಸೊನ್ನೆ ಮಾಡಿ, ಬೀಜ ಉಗುಳೋದು ಏನು ನುಂಗೋದು ಅಂತ ಹೇಳ್ಕಾರ. ಆಕೆ ಹೇಳ್ತಾಳು, ಸದ್ಗುರುನಾಥ ಆಶೀರ್ವಾದ ಮಾಡಿ ಕೊಟ್ಟಾನ, ಸ್ವಲ್ಪ ತೊಂದರೆ ಆದರೂ ಅಡ್ಡಿ ಇಲ್ಲ, ಅದನ್ನು ನುಂಗೇ ಬಿಡುನು ಅನ್ಲಿಕ್ಕೆ. ಇಬ್ಬರು ಕೂಡಿ ಬೀಜಾನು ನುಂಗಿರು. ಸಿದ್ಧಾರೂಢರು ನಗಾಕತ್ರಂತಲ್ಲೇ.
ನಿಮ್ಮ ಹಣೆ ಬರದೊಳಗೆ ಒಂದು ಹೆಣ್ಣು ಮಗಳಿದ್ಲು. ಆದ್ರೆ ನೀವಿಟ್ಟಂಥ ಗುರುವಿನ ಭಕ್ತಿ, ನೀವು ಶ್ರೀಕೃಷ್ಣ ಪರಮಾತ್ಮಗೆ ಮಾಡಿದಂತಹ ಸೇವಾ, ಅದರ ಫಲವಾಗಿ ಒಂದು ಗಂಡ ಮಗನೂ ಹುಟ್ಟತೈತಿ ಅಂಥೇಳಿ ಸಿದ್ಧಾರೂಢರು ಆಶೀರ್ವಾದ ಮಾಡಿದ್ರಂತ. ಹಂಗೆ ಒಂದು ವರ್ಷದೊಳಗಂದ್ರೆ ಖರೇನ ಒಂದು ಹೆಣ್ಣು ಮಗಳು ಹುಟ್ಟಿತು. 3 ವರ್ಷದ ನಂತರ ಮತ್ತೂ ಒಂದು ಗಂಡ ಮಗ ಹುಟ್ಟಿತು. ಸಿದ್ಧಾರೂಢರು ಸರ್ವಾಂತರ್ಯಾಮಿಗಳದಾರ. ಸಿದ್ಧಾರೂಢರಿಗೆಲ್ಲ ಗೊತ್ತಾಗತೈತಿ. ನಾವು ಎಲ್ಲೇ ಇರುವಲ್ಲಿ ಬೇಕ ಅವರನ್ನು ಭಕ್ತಿಯಿಂದ ನಮಿಸೋನು, ಅವರನ್ನು ಸ್ಮರಣೆ ಮಾಡೋನು. ಹುಬ್ಬಳ್ಳಿಗೆ ಅದು ಅನುಕೂಲ ಆತಪ್ಪ ಅಂದ್ರೆ ಹೋದ್ವಿ ಅಂದ್ರೆ ಸಿದ್ಧಾರೂಢರ ಗದ್ದುಗೆ ದರ್ಶನವನ್ನು ಮಾಡ್ಕೊಳ್ಳೋನು. ನಮಗೇನಾದರೂ ಕಾಣಿಕೆಯನ್ನು ಕೊಡಬೇಕಂತೇಳಿ ಇತ್ತಪ್ಪ ಅಂದ್ರೆ ಟ್ರಸ್ಟ್ ಕಮಿಟಿ ಒಳಗೆ ಹೋಗಿ ಆ ಕಾಣಿಕೆಯನ್ನು ಸಲ್ಲಿಸಿ ಸಿದ್ಧಾರೂಢರಿಗೆ ಒಂದು ಅಲ್ಪವಾದಂತಹ ಸೇವೆಯನ್ನು ನಾವೆಲ್ಲರೂ ಸಹಿತ ಸಲ್ಲಿಸೋಣ. ಸಿದ್ಧಾರೂಢ ಸದ್ಗುರು ತಂದೆ, ಉದ್ಧಾರಾದೆವು ನಿಮ್ಮಿಂದೆ, ಉದ್ಧಾರಾದೆವು ನಿಮ್ಮಿಂದೆ, ನೀವೀ ಲೋಕಕ್ಕೆ ಬಂದಿಂದೆ, ನಿಮ್ಮ ಪಾದಕ್ಕೆ ಬಿದ್ದಿಂದೆ, ನಿಮ್ಮ ವಾಕ್ಯವ ಕೇಳಿಂದೆ, ಮನಸ್ಸು ಶುದ್ಧವಾದಿಂದೆ, ಸಂಶಯವೆಲ್ಲ ಅಳಿದಿಂದೆ ಅನ್ನೋರ ಹಂಗೆ ಸಿದ್ಧಾರೂಢ ಸದ್ಗುರುವಿನ ಕೃಪಾದೃಷ್ಟಿ ನಮಗೆ ನಿಮಗೆ ಸದಾಕಾಲ ಇರಲಿ. ಸಿದ್ಧಾರೂಢಪ್ಪ ನಮ್ಮನ್ನು ಆಶೀರ್ವದಿಸಿ ಜನ್ಮ ಜನ್ಮಾಂತರಗಳಿಂದ ನಮಗೆ ಅಂಟಿಕೊಂಡು ಬಂದಂತಹ ಕರ್ಮವನ್ನು ಕಳೆದು ನಮ್ಮನ್ನು ಮುಕ್ತರನ್ನಾಗಿ ಮಾಡಲಿ ಅಂಥೇಳಿ ಅವನ ಶ್ರೀಚರಣಕ್ಕೆ ಬೇಡಿ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತೇನೆ.